ರಾಜ್ಯ ಸರ್ಕಾರದಲ್ಲಿ ಮತ್ತೆ ಸಂಪುಟ ಸರ್ಜರಿಯ ಕೂಗು ಕೇಳಿ ಬಂದಿದೆ. ಮೂರು ಸಚಿವ ಸ್ಥಾನ ನೀಡುವಂತೆ ಎಂಎಲ್ಸಿಗಳು ಆಗ್ರಹಿಸಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಎಂಎಲ್ಸಿಗಳ ಕಡೆಗಣನೆ ಆಗ್ತಾ ಇದೆ ಎನ್ನುವ ಆರೋಪ ಕೂಡ ಕೇಳಿ ಬಂದಿದೆ. MLC ಕೋಟಾದ ಅಡಿಯಲ್ಲಿ ಇಬ್ಬರು ಮಾತ್ರ ಮಂತ್ರಿಯಾಗಿದ್ದಾರೆ. ಎರಡು ಹೆಚ್ಚುವರಿ ಸಚಿವ ಸ್ಥಾನ ಪರಿಷತ್ ಸದಸ್ಯರಿಗೆ ನೀಡಬೇಕು ಅಂತೇಳಿ ಕೂಗು ಕೇಳಿ ಬಂದಿದೆ. ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರಿಗೆ ಎಂಎಲ್ಸಿಗಳು ಬೇಡಿಕೆಯನ್ನ ಇಟ್ಟಿದ್ದಾರೆ. ಪರಿಷತ್ ಸದಸ್ಯರ ಮನವಿಗೆ ಸುರ್ಜೇವಾಲಾ ಹಾಗೂ ಡಿಕೆ ಶಿವಕುಮಾರ್ ಅವರು ಕೂಡ ಸ್ಪಂದಿಸಿದ್ದಾರಂತೆ. ಸಂಪುಟ ಪುನರಚನೆ ವೇಳೆ ಅವಕಾಶ ನೀಡುವ ಸಾಧ್ಯತೆ ಕೂಡ ದಟ್ಟವಾಗಿದೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಆಗಮಿಸಿದ್ದ ಸಂದರ್ಭದಲ್ಲಿ ಎಂಎಲ್ಸಿಗಳು ಇಂತಹ ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಎಂಎಲ್ಸಿಗಳನ್ನ ಕಡೆಗಣಿಸುವ ಕೆಲಸಗಳಾಗ್ತಾ ಇದೆ. ಈಗಂತ ಆರೋಪವನ್ನ ಎಂಎಲ್ಸಿಗಳೇ ಮಾಡಿದ್ದಾರೆ. ರಾಜ್ಯ ಸರ್ಕಾರದಲ್ಲಿ ಮತ್ತೆ ಸಂಪುಟ ಸರ್ಜರಿಯ ಕೂಗು ಕೇಳಿ ಬಂದಿದೆ. ಮೂರು ಸಚಿವ ಸ್ಥಾನ ನೀಡುವಂತೆ ಎಂಎಲ್ಸಿಗಳು ಆಗ್ರಹಿಸಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಎಂಎಲ್ಸಿಗಳ ಕಡೆಗಣನೆ ಆಗ್ತಾ ಇದೆ ಎನ್ನುವ ಆರೋಪ ಕೂಡ ಕೇಳಿ ಬಂದಿದೆ. MLC ಕೋಟಾದ ಅಡಿಯಲ್ಲಿ ಇಬ್ಬರು ಮಾತ್ರ ಮಂತ್ರಿಯಾಗಿದ್ದಾರೆ. ಎರಡು ಹೆಚ್ಚುವರಿ ಸಚಿವ ಸ್ಥಾನ ಪರಿಷತ್ ಸದಸ್ಯರಿಗೆ ನೀಡಬೇಕು ಅಂತೇಳಿ ಕೂಗು ಕೇಳಿ ಬಂದಿದೆ. ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರಿಗೆ ಎಂಎಲ್ಸಿಗಳು ಬೇಡಿಕೆಯನ್ನ ಇಟ್ಟಿದ್ದಾರೆ. ಪರಿಷತ್ ಸದಸ್ಯರ ಮನವಿಗೆ ಸುರ್ಜೇವಾಲಾ ಹಾಗೂ ಡಿಕೆ ಶಿವಕುಮಾರ್ ಅವರು ಕೂಡ ಸ್ಪಂದಿಸಿದ್ದಾರಂತೆ. ಸಂಪುಟ ಪುನರಚನೆ ವೇಳೆ ಅವಕಾಶ ನೀಡುವ ಸಾಧ್ಯತೆ ಕೂಡ ದಟ್ಟವಾಗಿದೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಆಗಮಿಸಿದ್ದ ಸಂದರ್ಭದಲ್ಲಿ ಎಂಎಲ್ಸಿಗಳು ಇಂತಹ ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಎಂಎಲ್ಸಿಗಳನ್ನ ಕಡೆಗಣಿಸುವ ಕೆಲಸಗಳಾಗ್ತಾ ಇದೆ. ಈಗಂತ ಆರೋಪವನ್ನ ಎಂಎಲ್ಸಿಗಳೇ ಮಾಡಿದ್ದಾರೆ. ರಾಜ್ಯ ಸರ್ಕಾರದಲ್ಲಿ ಮತ್ತೆ ಸಂಪುಟ ಸರ್ಜರಿಯ ಕೂಗು ಕೇಳಿ ಬಂದಿದೆ. ಮೂರು ಸಚಿವ ಸ್ಥಾನ ನೀಡುವಂತೆ ಎಂಎಲ್ಸಿಗಳು ಆಗ್ರಹಿಸಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಎಂಎಲ್ಸಿಗಳ ಕಡೆಗಣನೆ ಆಗ್ತಾ ಇದೆ ಎನ್ನುವ ಆರೋಪ ಕೂಡ ಕೇಳಿ ಬಂದಿದೆ. MLC ಕೋಟಾದ ಅಡಿಯಲ್ಲಿ ಇಬ್ಬರು ಮಾತ್ರ ಮಂತ್ರಿಯಾಗಿದ್ದಾರೆ. ಎರಡು ಹೆಚ್ಚುವರಿ ಸಚಿವ ಸ್ಥಾನ ಪರಿಷತ್ ಸದಸ್ಯರಿಗೆ ನೀಡಬೇಕು ಅಂತೇಳಿ ಕೂಗು ಕೇಳಿ ಬಂದಿದೆ. ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರಿಗೆ ಎಂಎಲ್ಸಿಗಳು ಬೇಡಿಕೆಯನ್ನ ಇಟ್ಟಿದ್ದಾರೆ. ಪರಿಷತ್ ಸದಸ್ಯರ ಮನವಿಗೆ ಸುರ್ಜೇವಾಲಾ ಹಾಗೂ ಡಿಕೆ ಶಿವಕುಮಾರ್ ಅವರು ಕೂಡ ಸ್ಪಂದಿಸಿದ್ದಾರಂತೆ. ಸಂಪುಟ ಪುನರಚನೆ ವೇಳೆ ಅವಕಾಶ ನೀಡುವ ಸಾಧ್ಯತೆ ಕೂಡ ದಟ್ಟವಾಗಿದೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಆಗಮಿಸಿದ್ದ ಸಂದರ್ಭದಲ್ಲಿ ಎಂಎಲ್ಸಿಗಳು ಇಂತಹ ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಎಂಎಲ್ಸಿಗಳನ್ನ ಕಡೆಗಣಿಸುವ ಕೆಲಸಗಳಾಗ್ತಾ ಇದೆ. ಈಗಂತ ಆರೋಪವನ್ನ ಎಂಎಲ್ಸಿಗಳೇ ಮಾಡಿದ್ದಾರೆ.
ರಾಜ್ಯ ಸರ್ಕಾರದಲ್ಲಿ ಮತ್ತೆ ಸಂಪುಟ ಸರ್ಜರಿಯ ಕೂಗು ಕೇಳಿ ಬಂದಿದೆ. 3 ಸಚಿವ ಸ್ಥಾನ ನೀಡುವಂತೆ ಎಂಎಲ್ಸಿಗಳು ಆಗ್ರಹಿಸಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಎಂಎಲ್ಸಿಗಳ ಕಡೆಗಣನೆ ಆಗ್ತಾ ಇದೆ ಎನ್ನುವ ಆರೋಪ ಕೂಡ ಕೇಳಿ ಬಂದಿದೆ. MLC ಕೋಟಾದ ಅಡಿಯಲ್ಲಿ ಇಬ್ಬರು ಮಾತ್ರ ಮಂತ್ರಿ ಆಗಿದ್ದಾರೆ. 2 ಹೆಚ್ಚುವರಿ ಸಚಿವ ಸ್ಥಾನ ಪರಿಷತ್ ಸದಸ್ಯರಿಗೆ ನೀಡಬೇಕು ಅಂತೇಳಿ ಕೂಗು ಕೇಳಿ ಬಂದಿದೆ. ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರಿಗೆ ಎಂಎಲ್ಸಿಗಳು ಬೇಡಿಕೆಯನ್ನ ಇಟ್ಟಿದ್ದಾರೆ. ಪರಿಷತ್ ಸದಸ್ಯರ ಮನವಿಗೆ ಸುರ್ಜೇವಾಲಾ ಹಾಗೂ ಡಿಕೆ ಶಿವಕುಮಾರ್ ಅವರು ಕೂಡ ಸ್ಪಂದಿಸಿದ್ದಾರಂತೆ. ಸಂಪುಟ ಪುನರಚನೆ ವೇಳೆ ಅವಕಾಶ ನೀಡುವ ಸಾಧ್ಯತೆ ಕೂಡ ದಟ್ಟವಾಗಿದೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಆಗಮಿಸಿದ್ದ ಸಂದರ್ಭದಲ್ಲಿ ಎಂಎಲ್ಸಿಗಳು ಇಂತಹ ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಎಂಎಲ್ಸಿಗಳನ್ನ ಕಡೆಗಣಿಸುವ ಕೆಲಸಗಳಾಗ್ತಾ ಇದೆ ಈಗಂತ ಆರೋಪವನ್ನ ಎಂಎಲ್ಸಿಗಳೇ ಮಾಡಿದ್ದಾರೆ. ರಾಜ್ಯ ಸರ್ಕಾರದಲ್ಲಿ ಮತ್ತೆ ಸಂಪುಟ ಸರ್ಜರಿಯ ಕೂಗು ಕೇಳಿ ಬಂದಿದೆ. 3 ಸಚಿವ ಸ್ಥಾನ ನೀಡುವಂತೆ ಎಂಎಲ್ಸಿಗಳು ಆಗ್ರಹಿಸಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಎಂಎಲ್ಸಿಗಳ ಕಡೆಗಣನೆ ಆಗ್ತಾ ಇದೆ ಎನ್ನುವ ಆರೋಪ ಕೂಡ ಕೇಳಿ ಬಂದಿದೆ. MLC ಕೋಟಾದ ಅಡಿಯಲ್ಲಿ ಇಬ್ಬರು ಮಾತ್ರ ಮಂತ್ರಿ ಆಗಿದ್ದಾರೆ. 2 ಹೆಚ್ಚುವರಿ ಸಚಿವ ಸ್ಥಾನ ಪರಿಷತ್ ಸದಸ್ಯರಿಗೆ ನೀಡಬೇಕು ಅಂತೇಳಿ ಕೂಗು ಕೇಳಿ ಬಂದಿದೆ. ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರಿಗೆ ಎಂಎಲ್ಸಿಗಳು ಬೇಡಿಕೆಯನ್ನ ಇಟ್ಟಿದ್ದಾರೆ. ಪರಿಷತ್ ಸದಸ್ಯರ ಮನವಿಗೆ ಸುರ್ಜೇವಾಲಾ ಹಾಗೂ ಡಿಕೆ ಶಿವಕುಮಾರ್ ಅವರು ಕೂಡ ಸ್ಪಂದಿಸಿದ್ದಾರಂತೆ. ಸಂಪುಟ ಪುನರಚನೆ ವೇಳೆ ಅವಕಾಶ ನೀಡುವ ಸಾಧ್ಯತೆ ಕೂಡ ದಟ್ಟವಾಗಿದೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಆಗಮಿಸಿದ್ದ ಸಂದರ್ಭದಲ್ಲಿ ಎಂಎಲ್ಸಿಗಳು ಇಂತಹ ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಎಂಎಲ್ಸಿಗಳನ್ನ ಕಡೆಗಣಿಸುವ ಕೆಲಸಗಳಾಗ್ತಾ ಇದೆ ಈಗಂತ ಆರೋಪವನ್ನ ಎಂಎಲ್ಸಿಗಳೇ ಮಾಡಿದ್ದಾರೆ. ರಾಜ್ಯ ಸರ್ಕಾರದಲ್ಲಿ ಮತ್ತೆ ಸಂಪುಟ ಸರ್ಜರಿಯ ಕೂಗು ಕೇಳಿ ಬಂದಿದೆ. 3 ಸಚಿವ ಸ್ಥಾನ ನೀಡುವಂತೆ ಎಂಎಲ್ಸಿಗಳು ಆಗ್ರಹಿಸಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಎಂಎಲ್ಸಿಗಳ ಕಡೆಗಣನೆ ಆಗ್ತಾ ಇದೆ ಎನ್ನುವ ಆರೋಪ ಕೂಡ ಕೇಳಿ ಬಂದಿದೆ. MLC ಕೋಟಾದ ಅಡಿಯಲ್ಲಿ ಇಬ್ಬರು ಮಾತ್ರ ಮಂತ್ರಿ ಆಗಿದ್ದಾರೆ. 2 ಹೆಚ್ಚುವರಿ ಸಚಿವ ಸ್ಥಾನ ಪರಿಷತ್ ಸದಸ್ಯರಿಗೆ ನೀಡಬೇಕು ಅಂತೇಳಿ ಕೂಗು ಕೇಳಿ ಬಂದಿದೆ. ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರಿಗೆ ಎಂಎಲ್ಸಿಗಳು ಬೇಡಿಕೆಯನ್ನ ಇಟ್ಟಿದ್ದಾರೆ. ಪರಿಷತ್ ಸದಸ್ಯರ ಮನವಿಗೆ ಸುರ್ಜೇವಾಲಾ ಹಾಗೂ ಡಿಕೆ ಶಿವಕುಮಾರ್ ಅವರು ಕೂಡ ಸ್ಪಂದಿಸಿದ್ದಾರಂತೆ. ಸಂಪುಟ ಪುನರಚನೆ ವೇಳೆ ಅವಕಾಶ ನೀಡುವ ಸಾಧ್ಯತೆ ಕೂಡ ದಟ್ಟವಾಗಿದೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಆಗಮಿಸಿದ್ದ ಸಂದರ್ಭದಲ್ಲಿ ಎಂಎಲ್ಸಿಗಳು ಇಂತಹ ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಎಂಎಲ್ಸಿಗಳನ್ನ ಕಡೆಗಣಿಸುವ ಕೆಲಸಗಳಾಗ್ತಾ ಇದೆ ಈಗಂತ ಆರೋಪವನ್ನ ಎಂಎಲ್ಸಿಗಳೇ ಮಾಡಿದ್ದಾರೆ.
ರಾಜ್ಯ ಸರ್ಕಾರದಲ್ಲಿ ಮತ್ತೆ ಸಂಪುಟ ಸರ್ಜರಿಯ ಕೂಗು ಕೇಳಿ ಬಂದಿದೆ. 3 ಸಚಿವ ಸ್ಥಾನ ನೀಡುವಂತೆ ಎಂಎಲ್ಸಿಗಳು ಆಗ್ರಹಿಸಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಎಂಎಲ್ಸಿಗಳ ಕಡೆಗಣನೆ ಆಗ್ತಾ ಇದೆ ಎನ್ನುವ ಆರೋಪ ಕೂಡ ಕೇಳಿ ಬಂದಿದೆ. MLC ಕೋಟಾದ ಅಡಿಯಲ್ಲಿ ಇಬ್ಬರು ಮಾತ್ರ ಮಂತ್ರಿ ಆಗಿದ್ದಾರೆ. 2 ಹೆಚ್ಚುವರಿ ಸಚಿವ ಸ್ಥಾನ ಪರಿಷತ್ ಸದಸ್ಯರಿಗೆ ನೀಡಬೇಕು ಅಂತೇಳಿ ಕೂಗು ಕೇಳಿ ಬಂದಿದೆ. ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರಿಗೆ ಎಂಎಲ್ಸಿಗಳು ಬೇಡಿಕೆಯನ್ನ ಇಟ್ಟಿದ್ದಾರೆ. ಪರಿಷತ್ ಸದಸ್ಯರ ಮನವಿಗೆ ಸುರ್ಜೇವಾಲಾ ಹಾಗೂ ಡಿಕೆ ಶಿವಕುಮಾರ್ ಅವರು ಕೂಡ ಸ್ಪಂದಿಸಿದ್ದಾರಂತೆ. ಸಂಪುಟ ಪುನರಚನೆ ವೇಳೆ ಅವಕಾಶ ನೀಡುವ ಸಾಧ್ಯತೆ ಕೂಡ ದಟ್ಟವಾಗಿದೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಆಗಮಿಸಿದ್ದ ಸಂದರ್ಭದಲ್ಲಿ ಎಂಎಲ್ಸಿಗಳು ಇಂತಹ ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಎಂಎಲ್ಸಿಗಳನ್ನ ಕಡೆಗಣಿಸುವ ಕೆಲಸಗಳಾಗ್ತಾ ಇದೆ. ಈಗಂತ ಆರೋಪವನ್ನ ಎಂಎಲ್ಸಿಗಳೇ ಮಾಡಿದ್ದಾರೆ. ರಾಜ್ಯ ಸರ್ಕಾರದಲ್ಲಿ ಮತ್ತೆ ಸಂಪುಟ ಸರ್ಜರಿಯ ಕೂಗು ಕೇಳಿ ಬಂದಿದೆ. 3 ಸಚಿವ ಸ್ಥಾನ ನೀಡುವಂತೆ ಎಂಎಲ್ಸಿಗಳು ಆಗ್ರಹಿಸಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಎಂಎಲ್ಸಿಗಳ ಕಡೆಗಣನೆ ಆಗ್ತಾ ಇದೆ ಎನ್ನುವ ಆರೋಪ ಕೂಡ ಕೇಳಿ ಬಂದಿದೆ. MLC ಕೋಟಾದ ಅಡಿಯಲ್ಲಿ ಇಬ್ಬರು ಮಾತ್ರ ಮಂತ್ರಿ ಆಗಿದ್ದಾರೆ. 2 ಹೆಚ್ಚುವರಿ ಸಚಿವ ಸ್ಥಾನ ಪರಿಷತ್ ಸದಸ್ಯರಿಗೆ ನೀಡಬೇಕು ಅಂತೇಳಿ.